ಗಂಟ್ಲುವರ್ಗು.
ಹ್ಞೂ.
ನಾನು ಇರ್ಬೇಕಾ ಶಿವನ್ ಪಾದಕ್ಕೆ ಹೋಗ್ಬೇಕಾ?
ಏಕೆ?
ಗಂಟ್ಲುವರ್ಗು ಅಂದ್ರೆ ಉಸಿರಾಡಕ್ಕಾದ್ರೂ ಬೇಡವಾ?
ನಿನ್ಗೇನು ಬೇಬಿ,
ಆ ಏನಂದೆ?
ನಿನ್ಗೇನು ಬೇಬಿ, ಅದಲ್ಲೆಲ್ಲ ಒಂದು ಮ್ಯಾಟ್ರಾ?
ಹ್ಮ್. ಈ ರಾಜಾವಲಿಲಿ ಅವಳು ಹೇಳ್ತಾಳಲ್ಲ, ಹಂಗ ಹೇಳ್ತಿದ್ಯಾ?
ಹಾಂ ಹಾಂ.
ಹ್ಮ್.
ಲೆಜೆಂಡ್ಗೋ ಅಥವಾ ಸ್ಟಾರ್ಟಿಂಗ್ ಏನಂತಾರೆ,
ಫ್ರೆಶರು.
ಹಾಂ, ಅವ್ರಿಗೋ ಆದರೆ ಏನೋ ಸ್ವಲ್ಪ ಅನ್ಬೋದು. ನೀನು ಪ್ರೋ ಬೇಬಿ.
ಹೌದಾ ಬೇಬಿ?
ಹಾಂ,
ಅಭ್ಯಾಸ ಮಾಡಿರೋದು ಯಾರು?
ನೀನೇ ಮಾಡ್ಕೊಂಡಿರೋದು. ನಾನು ಬರೀ ನಾನು ಬರೀ ನಿನಗೆ ಗೈಡ್ ಮಾಡಿರೋದಷ್ಟೆ.
ನಾನ್ ಮಾಡ್ಕೊಂಡಿದ್ನಾ? ಹೌದಾ?
ಹ್ಞೂ.
ಏನ್ ಗೊತ್ತಾ ಬೇಬಿ, ಮನೇಲಿ ಚಪಾತಿ ಇಟ್ಟಿದ್ರೆ ಕಲ್ಸ್ಬೋದು, ಕಲಸಿ ಇಡ್ಬೋದು.
ಹಾಂ ಹಾಂ ಹಾಂ. ಹೌದು,
ಮೇನ್ ಬೇಕಾಗಿರೋದು ಏನೇನು ಹೇಳು?
ಚಪಾತಿ ಹಿಟ್ಟು.
ಹ್ಮ್.
ಏನು ಹೇಳ್ದೋ ನಿನಗೆ ಅರ್ಥ ಆಗಬೇಕು.
ಏ ಚಪಾತಿ ಬೇಕು ಅಂದ್ರೆ ಹಿಟ್ಟಿರ್ಬೇಕು.
ಹಾಂ ಹಾಂ, ನಾನು ಕಲಿಸ್ತೀನಲ್ಲ ಬೇಬಿ,
ಹಿಟ್ಟಿದ್ರೆ ಕಲ್ಸ್ಬೋದು, ಹೆಂಗ್ ಬೇಕೋ ಕಲ್ಸ್ಕೋಬೋದು, ಏನೇನ್ ಬೇಕೋ ಹಾಕೋಬೋದು. ಹಿಟ್ಟೇ ಇಲ್ಲ ಅಂದ್ರೆ ಅದ್ ಹೆಂಗ್ ಚಪಾತಿ ಹಿಟ್ ಕಲ್ಸೋಣ?
ನಾನು ಕಲಿಸ್ತೀನಲ್ಲ.
ಹೆಂಗೆ?
ಮೇಲ್ಗಡೆ ಕೈ ಹಾಕಿ,
ಮೇಲ್ಗಡೆ ಕೈ ಹಾಕಿದ್ರೆ ಕೆಳಗಡೆ ಕೈ ಯಾರು ಯಾರು ಹಾಕ್ತಾರೆ?
ಕೆಳಗಡೆ ನನ್ನ ತಮ್ಮ ನೋಡ್ಕೋತಾನೆ.
ಹ್ಮ್ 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 ಹ್ಮ್.
ಹಾಂ ಹಾಂ ಹಾಂ.
ಅದನ್ನ ನೋಡ್ಕೊಂಡ್ ನೋಡ್ಕೊಂಡೆ.
ಹ್ಞೂ. ಏನು?
ಆ ಇವಾಗ ಅಂದಲ್ಲ ಪ್ರೋ ಆಗ್ಬಿಟ್ಟಿದೀನಿ ಅಂತ.
ಹ್ಞೂ.
ಹ್ಮ್.
ಆಸೆ ಆಸೆ ಹುಡುಗಿಗೆ,
ಏನು?
ಆಸೆ ನನ್ನ ಬೇಬಿಗೆ ಅಂದೆ.
ಹ್ಮ್ ಇನ್ನೇನು ಇನ್ನೊಂದ್ ತಡಿ, ಇನ್ನೊಂದ್ ವಾರ ಇಲ್ಲ ಹದ್ನೈದು ದಿವಸ ಅಷ್ಟೇ.
ಹ್ಞೂ.
ಬೇಸಿಗೆಗಾಲ ಸ್ಟಾರ್ಟ್ ಆಗುತ್ತೆ.
ಇವಾಗ ನೆಲ ಗುದ್ದಿ ನೀರು ತೆಗಿಯೋದು.
ಇವಾಗಿರೋ ಮೂಡು. ಹಾ ಅಲ್ಲ, ಇವಾಗಿರೋ ಮೂಡ್ ಅವಾಗಿರುತ್ತಾ?
ಬೇಸಿಗೆ ಅಲ್ವಾ? ಅದೇ ಬೇಬಿ, ಬೇಸಿಗೆ ಅಲ್ವಾ, ನೆಲ ಗುದ್ದಿ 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 ನೀರನ್ನ ಆಚೆ ತೆಗಿಬೇಕು.
ಹೌದಾ?
ಹ್ಞೂ.
ಅದೇ ನೀರಲ್ಲಿ ಸ್ನಾನ ಮಾಡ್ತೀಯಾ?
ಅಲ್ಲ, ಬೆವರಲ್ಲೇ ಸ್ನಾನ ಮಾಡಿಸಿರ್ತೀನಲ್ಲ.
ಹಂಗಾ?
ಹ್ಞೂ
ನಾನೆಲ್ಲ ಅದೇ ನೀರಲ್ಲೇ ಸ್ನಾನ ಮಾಡ್ಕೊಂಡು ಹೋಗ್ತೀನೋ ಕೆಲ್ಸಕ್ಕೆ ಅನ್ಕೊಂಡೆ.
ಹ್ಞೂ ಹ್ಞೂ ನನಗೆ ಅದೇ ಕೆಲಸ.
ಅದನ್ನೇ ಹೇಳಿದ್ದು, ಕೆಲ್ಸ ಅಂದ್ರೆ ಅದೇ ನಿನ್ನೆ.
ಹ್ಞೂ.
ಅದು ಬಿಟ್ರೆ ಇನ್ಯಾವ ಕೆಲ್ಸ ಇದೆ ನಿನಗೆ?
ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳೋದು, ಚೆನ್ನಾಗಿ ಮಾತಾಡ್ಸೋದು, ಚೆನ್ನಾಗಿ ಮಾಡೋದು, ಇದು ಬಿಟ್ಟು ಇನ್ನೇನಾಯ್ತು ನಿನಗೆ?
ಹೌದು.
ಹ್ಞೂ.
ಮತ್ತಿನ್ನೇನು?
ಹೇಳು ಚಿನ್ನಿ.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಅಮರ್ನಾಥ್ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಆರು ಮೂರು ಐದು ಆರು ನಾಲ್ಕು ಏಳು.